ವ್ಯಕ್ತಿಯೊಬ್ಬರಿಗೆ ಏಕಾಏಕಿ ಗಂಭೀರವಾಗಿ ಹಲ್ಲೆ ಮಾಡಿ ಜೀವ ಬೆದರಿಕೆಯೊಡ್ಡಿದಂತಹ ಘಟನೆ ಪುತ್ತೂರಿನ ಕೋರ್ಟ್ ರೋಡ್ ರಿಕ್ಷಾ ನಿಲ್ದಾಣದ ಬಳಿ ನಡೆದಿದೆ. ಗಂಭೀರವಾಗಿ ಹಲ್ಲೆಗೊಳಗಾದವರನ್ನ ಪುತ್ತೂರಿನ ಉರ್ಲಾಂಡಿ ನಿವಾಸಿ ಹರೀಶ್ ಕುಮಾರ್ ಹೆಗ್ಡೆ 52 ವರ್ಷ ಎಂದು ಗುರುತಿಸಲಾಗಿದೆ. ಐಐಎಫ್ಎಲ್ ಫೈನಾನ್ಸ್ ಮ್ಯಾನೇಜರ್ ಆಗಿರುವ ಪ್ರಸಾದ್ ಗೌಡ ಎಂಬುವರು ಹರೀಶ್ ಕುಮಾರ್ ಹೆಗ್ಡೆಗೆ ಗಂಭೀರವಾಗಿ ಹಲ್ಲೆಗೈದಿದ್ದಾರೆ ಎಂದು ಆರೋಪಿಸಲಾಗಿದೆ. ಬಾಡಿ ಸ್ಕ್ಯಾನಿಂಗ್ ಸ್ಟಿಕ್ ದೈಹಿಕ ಪರಿವೀಕ್ಷಣೆಯಲ್ಲಿ ಹರೀಶ್ ಕುಮಾರ್ ಹೆಗ್ಡೆ ಅವರ ತಲೆ ಹಾಗೂ ಕುತ್ತಿಗೆಯ ಭಾಗಕ್ಕೆ ಗಂಭೀರವಾಗಿ ಹಲ್ಲೆ ಮಾಡಲಾಗಿದೆ ಎಂದು ಆರೋಪಿಸಲಾಗಿದೆ. ಸ್ಟಿಕ್ನಲ್ಲಿ ಹೊಡೆದ ಪರಿಣಾಮ ತಲೆಯಲ್ಲಿ ತೀವ್ರ ರಕ್ತಸ್ರಾವ ಕೂಡ ಉಂಟಾಗಿದೆ. ಹಲ್ಲೆಗೊಳಗಾದವರು ಪುತ್ತೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಇನ್ನು ಹಲ್ಲೆಗೊಳಗಾದ ಹರೀಶ್ ಕುಮಾರ್ ಹೆಗ್ಡೆ ಮೇಲೆ ಕೂಡ ಹಲ್ಲೆಗೈದ ಪ್ರಸಾದ್ ಗೌಡ ಆರೋಪವನ್ನ ಹೊರಿಸಿದ್ದಾರೆ. ನನ್ನ ಮೇಲೂ ಕೂಡ ಹಲ್ಲೆ ಮಾಡಿದ್ದಾರೆಂದು ಆರೋಪಿಸಿ ಪ್ರಸಾದ್ ಗೌಡ ಪುತ್ತೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದಿದ್ದಾರೆ. ಇನ್ನು ಹರೀಶ್ ಕುಮಾರ್ ಹೆಗ್ಡೆ ಈ ಹಿಂದೆ ಕಡಬಾದಲ್ಲಿ ಗ್ರಾಮಾಡಳಿತಾಧಿಕಾರಿಯಾಗಿ ಸೇವೆಯನ್ನ ಸಲ್ಲಿಸುತ್ತಿದ್ರು. ಇನ್ನು ಆಸ್ಪತ್ರೆಗೆ ಪುತ್ತೂರು ನಗರ ಠಾಣಾ ಇನ್ಸ್ಪೆಕ್ಟರ್ ಆಂಜನೇಯ ರೆಡ್ಡಿ, ಉಪನಿರೀಕ್ಷಕ ಜಾನ್ಸನ್ ಡಿಸೋಜ ಆಗಮಿಸಿ ಹಲ್ಲೆಗೊಳಗಾದ ವ್ಯಕ್ತಿಯಿಂದ ಮಾಹಿತಿ ಪಡೆದು ವಿಚಾರಣೆಯನ್ನ ಮುಂದುವರಿಸಿದ್ದಾರೆ.
ನಾನು ಟೌನ್ ಬ್ಯಾಂಕ್ ಒಂದು ಮಗನದ್ದು SSLC certificate ಇದ್ದು ಡೂಪ್ಲಿಕೇಟ್ ಅಂದರೆ ಒಂದು ಮಿಸ್ ಆಗಿತ್ತು. ಅದಕ್ಕೆ ಒಂದು ಸ್ಟ್ಯಾಂಪ್ ಪೇಪರ್ ತಗೊಂಡು ಅದನ್ನು VA ಬ್ರದರ್ಸಲ್ಲಿ ಟೈಪ್ ಮಾಡಿ ನಿರ್ಮಲ್ ಕುಮಾರ್ ಜೈನಲ್ಲಿ ನಾನು ಅದನ್ನು ನೋಟ್ರಿ ಮಾಡಲಿಕ್ಕೆ ಹೋಗುವಾಗ IIFIಯ ಬ್ಯಾಂಕ್ ಮ್ಯಾನೇಜರ್ ಪ್ರಸಾದ್ ಗೌಡ ಕಾಣಿಯೂರು ಅವರ ಸ್ಕ್ಯಾನ್ ಮಾಡೋ ಮೆಷಿನಲ್ಲಿ ಅನಾವಶ್ಯಕವಾಗಿ ನನ್ನ ತಲೆಗೆ ಎರಡು ಕಡೆ ಹಲ್ಲೆ ಮಾಡಿ ತುಂಬ ಹಲ್ಲೆ ಮಾಡಿದ್ದಾನೆ. ಅದು ಒಂದು ನನ್ನ ಕೊಲ್ಲುವ ರೀತಿಯಲ್ಲಿ ಒಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾನೆ. ಇದು ನನಗೆ ತುಂಬ ಸ್ಟಿಚ್ ಹಾಕಿದ್ದಾರೆ ತಲೆಗೆ. ಈಗ ನನಗೆ ಗೊತ್ತಾಗ್ತಿಲ್ಲ, ತಲೆಯಲ್ಲಿ ತುಂಬ ಸಿಕ್ಕಾಪಟ್ಟೆ ನೋವಿದೆ. ಇನ್ನರ್ ಬ್ಲೀಡಿಂಗ್ ಆಗಿರ್ಬೋದು ಅಂತ ನನಗೆ ಡೌಟ್ ಉಂಟು, ಹೇಗೆ ಅಂತ ಗೊತ್ತಾಗ್ತಿಲ್ಲ ನನಗೆ. ನಾನು ಏನೂ ಮಾಡಲಿಲ್ಲ, ಸುಮ್ಮನೆ ಏಕಾಏಕಿ ಹಲ್ಲೆ ಮಾಡಿದ್ದವ. ಅದು ಎಲ್ಲ ಪ್ರತ್ಯಕ್ಷ ಸಾಕ್ಷಿಗಳು ಇದ್ದಾರೆ ಅಲ್ಲಿ. ಕೊಲೆ ಬೆದರಿಕೆ ಸಹ ಹಾಕಿದ್ದಾನೆ. ಮತ್ತು ನನಗೆ ಹಾಗೆ ನನಗೆ ಇನ್ನು ಅವನ ಮೇಲೆ ಅವನಿಂದ ನನಗೆ ತುಂಬ ಅಪಾಯ ಇರಬೇಕು, ಯಾಕೆ ಕೊಲೆ ಬೆದರಿಕೆ ಹಾಕಿದ್ದಾನೆ ಅವ ನನ್ನ ಮೇಲೆ. ನನಗೆ ಹೊಡೆದದ್ರಲ್ಲಿ ನನಗೆ ತಲೆಯಲ್ಲಿ ತುಂಬ ಸ್ಟಿಚ್ ಹಾಕಿದ್ದಾರೆ ಡಾಕ್ಟ್ರ್ ಪ್ರಕಾರ. ನನಗೆ ಗೊತ್ತಿಲ್ಲ, ಅನ್ಕಾನ್ಸಿಯಸ್ ಆಗಿದ್ದೆ ನಾನು, ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ. ತುಂಬ ಬ್ಲಡ್ ಬ್ಲೀಡಿಂಗ್ ಆಗಿದೆ ನನಗೆ.